ಮನಸ್ಸು ಬಯಸಿದ್ದೆಲ್ಲ ಕೈಗೆ ಸಿಗದು, ಕನಸಿನಲ್ಲಿ ಕಂಡಿದ್ದೆಲ್ಲ ನನಸಾಗದು. ವಯಸ್ಸಿಗೆ ಬಂದ ಮಾತ್ರಕ್ಕೆ ಅಂದುಕೊಂಡಿದ್ದೆಲ್ಲವನ್ನು ಮಾಡಲಾಗದು. ಓ ಮಾನವ, ನಿನ್ನಲ್ಲಿ ನಿಷ್ಠೆ ಇದ್ದರೆ ಮಾತ್ರ ಯಶಸ್ಸು ಸಿಗುವುದು. ಆಯಸ್ಸು ಎಂಬುವುದು ಹುಟ್ಟು ಸಾವಿನ ನಡುವೆ ಇರುವುದು. ಕೊನೆಯಲ್ಲಿ ಪಾಪ ಪುಣ್ಯಗಳೆಂಬ ಎರಡು ಗಂಟುಗಳನ್ನಷ್ಟೇ ನೀನು ಕೊಂಡೊಯ್ಯಲು ಸಾಧ್ಯವಾಗುವುದು. ಬೌದ್ಧಿಕ ಶರೀರದೊಂದಿಗೆ ಭೂಮಿಯ ಮೇಲೆ ಜೀವಿಸುವ ಬದುಕಿಗಿಂತ ಮಿಗಿಲಾದುದು ಆತ್ಮವು ಪರಮಾತ್ಮನಲ್ಲಿ ಲೀನವಾಗುವುದು. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಕಲಿ ಭಗವಂತನಿಗೆ ನಿಷ್ಠಾವಂತನಾಗಿರುವುದು. ಇದು ಜನನ ಮರಣಗಳೆಂಬ ಚಕ್ರದಿ ಬಿಡಿಸಿ ಮೋಕ್ಷಕ್ಕೆ ಕರೆದೊಯ್ಯುವುದು. ಇದು ಜನನ ಮರಣಗಳೆಂಬ ಚಕ್ರದಿ ಬಿಡಿಸಿ ಮೋಕ್ಷಕ್ಕೆ ಕರೆದೊಯ್ಯುವುದು, ಮೋಕ್ಷಕ್ಕೆ ಕರೆದೊಯ್ಯುವುದು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.